ಹಾಯ್, ಎಲ್ರಿಗೂ ನಮಸ್ಕಾರ. Target coaching centre Vijayapura YouTube ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ 30 ಪ್ರಶ್ನೆಗಳು ಹಾಗೂ ಆ ಪ್ರಶ್ನೆಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳ ದಿನಾಂಕ ಪ್ರಕಟವಾಗಿದೆ. KAS, PSI, village accountant, PDO ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಜನವರಿಯಿಂದ ಆಗಸ್ಟ್ವರೆಗಿನ ಪ್ರಚಲಿತ ಘಟನೆಗಳಲ್ಲಿ ಮುಖ್ಯವಾದಂಥ 30 ಪ್ರಶ್ನೆಗಳನ್ನು ಆಯ್ದುಕೊಳ್ಳಲಾಗಿದೆ. ಹೀಗಾಗಿ ಈ ವಿಡಿಯೋಗಳನ್ನು ನೋಡೋಣ ಬನ್ನಿ ಈ ಪ್ರಶ್ನೆಗಳನ್ನ. ಮೊದಲನೆಯ ಪ್ರಶ್ನೆ, ಯಾವ ಹುಲಿ ಸಂರಕ್ಷಿತ ಪ್ರದೇಶವು ಭಾರತದ ಮೊದಲ ಡಾರ್ಕ್ ಸ್ಕೈ ಪಾರ್ಕ್ ಎಂಬ ಶೀರ್ಷಿಕೆಯನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇ ಆಪ್ಷನ್ಸ್ ಕಾಜಿರಂಗ ಹುಲಿ ಸಂರಕ್ಷಿತ ಪ್ರದೇಶ, ಎರಡನೇ ಆಪ್ಷನ್ಸ್ ಪೆಂಚ್ ಟೈಗರ್ ರಿಸರ್ವ್, ಮೂರನೇ ಆಪ್ಷನ್ ನಮ್ದಫಾ ಹುಲಿ ಸಂರಕ್ಷಿತ ಪ್ರದೇಶ, ನಾಲ್ಕನೇ ಆಪ್ಷನ್ ಕಮ್ಲಾಂಗ್ ಟೈಗರ್ ರಿಸರ್ವ್. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ option B, Pench tiger reserve. ಈ ಪೆಂಚ್ ಟೈಗರ್ ರಿಸರ್ವ್ ಇದು ಮಹಾರಾಷ್ಟ್ರ ಹಾಗೂ ಮಧ್ಯಪ್ರದೇಶ ರಾಜ್ಯದ ಗಡಿ ಭಾಗದಲ್ಲಿ ಕಂಡುಬರುತ್ತದೆ. ಮಹಾರಾಷ್ಟ್ರ ಹಾಗೂ ಮಧ್ಯಪ್ರದೇಶ ಗಡಿ ಭಾಗದಲ್ಲಿ ಪೆಂಚ್ ಟೈಗರ್ ರಿಸರ್ವ್ ಕಂಡುಬರುತ್ತದೆ. ಇನ್ನು ಕಾಜಿರಂಗ ಹುಲಿ ಸಂರಕ್ಷಿತ ಪ್ರದೇಶವು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಳ್ಳೋಣ. ಭಾರತದ ಮೊದಲ ಜಲಾಂತರ್ಗಾಮಿ ಪ್ರವಾಸೋದ್ಯಮವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗುವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಏನಪ್ಪಾ ಅಂದ್ರೆ, ಅದಕ್ಕಿಂತ ಮುಂಚೆ ಆಪ್ಷನ್ ತಿಳ್ಕೊಳ್ಳೋಣ. ಮೊದಲನೇ ಆಪ್ಷನ್ ಏನಿದೆ ಒಡಿಸ್ಸಾ, ಅದೇ ರೀತಿಯಾಗಿ ಎರಡನೇ ಆಪ್ಷನ್ಸ್ ಮಹಾರಾಷ್ಟ್ರ, ಇನ್ನು ಮೂರನೇ ಆಪ್ಷನ್ ಗುಜರಾತ್ ಹಾಗೂ ನಾಲ್ಕನೇ ಆಪ್ಷನ್ ಕೇರಳ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option C is correct, Gujarat. ಭಾರತದ ಮೊದಲ ಜಲಾಂತರ್ಗಾಮಿ ಪ್ರವಾಸೋದ್ಯಮವನ್ನು ಗುಜರಾತ್ ರಾಜ್ಯ ಸರ್ಕಾರವು ಗುಜರಾತ್ನಲ್ಲಿರುವಂತಹ ದ್ವಾರಕದ ಕರಾವಳಿ ಪ್ರದೇಶದಲ್ಲಿ ನಿರ್ಮಿಸಲಾಗುತ್ತಿದೆ. ಗುಜರಾತ್ನಲ್ಲಿರುವಂತಹ ದ್ವಾರಕ ಕರಾವಳಿ ಪ್ರದೇಶದಲ್ಲಿ. ಇನ್ನು ಮುಂದಿನ ಪ್ರಶ್ನೆ, ಉತ್ತರ ಪ್ರದೇಶದ ಯಾವ ನಗರದಲ್ಲಿ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರು ಬಾಲಕಿಯರ ಮೊದಲ ಸೈನಿಕ ಶಾಲೆಯನ್ನು ಉದ್ಘಾಟಿಸಿದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ಗಳು ಮೊದಲನೇದಾಗಿ ವಾರಣಾಸಿ, ಎರಡನೇದಾಗಿ ಮಥುರಾ ಹಾಗೂ ಮೂರನೇದಾಗಿ ಲಕ್ನೋ ಮತ್ತು ಅಯೋಧ್ಯೆ ಎಂಬ ಆಪ್ಷನ್ಸ್ಗಳಿವೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option B Mathura. Mathura is correct. ಉತ್ತರ ಪ್ರದೇಶದ ಮಥುರಾ ನಗರದಲ್ಲಿ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರು ಬಾಲಕಿಯರಿಗಾಗಿ ಮೊದಲ ಸೈನಿಕ ಶಾಲೆಯನ್ನು ಉದ್ಘಾಟಿಸಿದರು. ಇನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಯೋಗಿ ಆದಿತ್ಯನಾಥ್ ಅವರು ಪ್ರಸ್ತುತವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅದೇ ರೀತಿಯಾಗಿ ವಾರಣಾಸಿ ಎಂಬುದು ಇದು ನಮ್ಮ ಭಾರತದ ಪ್ರಸ್ತುತ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರು ಲೋಕಸಭಾ ಕ್ಷೇತ್ರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಈ ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದರು. ಇನ್ನು ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರದ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳು. ಮೊದಲನೇದಾಗಿ ಶಕ್ತಿಕಾಂತ್ ದಾಸ್ ಹಾಗೂ ಎರಡನೇದಾಗಿ ರಘುರಾಮ್ ರಾಜನ್ ಮತ್ತು ಮೂರನೇದಾಗಿ ಅರವಿಂದ್ ಪನಗಾರಿಯಾ ಹಾಗೂ ಅಲೋಕ್ ಗಾಂಧಿ ಎಂಬ ಆಪ್ಷನ್ಸ್ಗಳಿವೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option C is correct. Arvind Panagariya ಅವರು 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರನ್ನು ನೇಮಕ ಮಾಡಿದವರು ಯಾರಪ್ಪ ಅಂದ್ರೆ, ರಾಷ್ಟ್ರಪತಿಯವರು 280ನೇ ವಿಧಿಯ ಪ್ರಕಾರ ಹಣಕಾಸು ಆಯೋಗದ ಅಧ್ಯಕ್ಷರನ್ನು ಪ್ರತಿ 5 ವರ್ಷಗಳಿಗೊಮ್ಮೆ ನೇಮಕ ಮಾಡುತ್ತಾರೆ. ಹೀಗಾಗಿ ಈಗ ಪ್ರಸ್ತುತ 2026ರಿಂದ 2031ರವರೆಗೆ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಅರವಿಂದ್ ಪನಗಾರಿಯಾ ಅವರನ್ನು ನೇಮಕ ಮಾಡಲಾಗಿದೆ. ಈ ಒಂದು ಪ್ರಶ್ನೆಯನ್ನು ಇತ್ತೀಚೆಗೆ ನಡೆದಂತಹ 545 PSI ಅಲ್ಲಿ ಕ್ವಶನ್ ಕೇಳಿದರು. 16ನೇ ಹಣಕಾಸು ಆಯೋಗದ ಅವಧಿ ಎಲ್ಲಿಯವರೆಗಿದೆ ಅಂತ 540 PSI ಅಲ್ಲಿ ಜನವರಿ ನಡೆದಂತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ ಕೇಳಿದ್ರು. ಇದಕ್ಕೆ ಸರಿಯಾದ ಉತ್ತರ 2026ರಿಂದ 2031ರವರೆಗೆ ಇದರ ಅಧಿಕಾರಾವಧಿ ಇದೆ. ಇನ್ನು 16ನೇ ಹಣಕಾಸು ಆಯೋಗದ ಕಾರ್ಯದರ್ಶಿಯಾಗಿ ರಿತ್ವಿಕ್ ರಂಜನ್ ಪಾಂಡೆ ಅವರನ್ನು ಆಯ್ಕೆ ಮಾಡಲಾಗಿದೆ. ರಿತ್ವಿಕ್ ರಂಜನ್ ಪಾಂಡೆ ಇವರು 16ನೇ ಹಣಕಾಸು ಆಯೋಗದ ಕಾರ್ಯದರ್ಶಿಯಾಗಿ ನೇಮಕವಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತವು ವಿಶ್ವಸಂಸ್ಥೆಯ ಅಂಕಿಅಂಶಗಳ ಆಯೋಗದ ಸದಸ್ಯರಾಗಿ ಎಷ್ಟು ವರ್ಷಗಳ ಕಾಲ ಅಧಿಕಾರಾವಧಿಯನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳಿವೆ. ಒಂದು, ಮೊದಲನೇದಾಗಿ 2 ವರ್ಷಗಳು, ಎರಡನೇದಾಗಿ 4 ವರ್ಷಗಳು, ಅದೇ ರೀತಿಯಾಗಿ ಮೂರನೇದಾಗಿ 5 ವರ್ಷಗಳು, ಇನ್ನು ನಾಲ್ಕನೇದಾಗಿ 6 ವರ್ಷಗಳು ಎಂಬ ಆಪ್ಷನ್ಸ್ಗಳಿವೆ. ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಬಿ is correct. ಯಾವುದ್ರಿ? Option B is correct. ಭಾರತವು ವಿಶ್ವಸಂಸ್ಥೆಯ ಅಂಕಿಅಂಶಗಳ ಆಯೋಗದ ಸದಸ್ಯರಾಗಿ 4 ವರ್ಷಗಳ ಕಾಲ ಅಧಿಕಾರಾವಧಿಯನ್ನು ಪಡೆದುಕೊಂಡಿದೆ. ಇನ್ನು ಭಾರತದ ವಿಶ್ವಸಂಸ್ಥೆಯ ಅಂಕಿಅಂಶ ಆಯೋಗವು, ಈ ವಿಶ್ವಸಂಸ್ಥೆಯ ಅಂಕಿಅಂಶದ ಆಯೋಗವು 1947ರಲ್ಲಿ ಸ್ಥಾಪನೆ ಮಾಡಲಾಯಿತು. ಯಾವಾಗಂದ್ರೆ 1947ರಲ್ಲಿ. ಭಾರತವು ಈ ಹಿಂದೆ 2004ರಲ್ಲಿ ಸಹ ವಿಶ್ವಸಂಸ್ಥೆಯ ಅಂಕಿಅಂಶ ಆಯೋಗದ ಸದಸ್ಯರಾಗಿ ಆಯ್ಕೆಯಾಗಿತ್ತು. ಈ ವಿಶ್ವಸಂಸ್ಥೆಯ ಅಂಕಿ ಅಂಶ ಆಯೋಗದಲ್ಲಿ ಒಟ್ಟು 24 ಸದಸ್ಯರಿರ್ತಾರೆ. ಅದರಲ್ಲಿ ಭಾರತವು ಸಹ ಈ ವರ್ಷ ಆಯ್ಕೆಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಕಡಿಯಾಲ್ ಸೀರೆಗಳು ಇತ್ತೀಚೆಗೆ GI tag ಅನ್ನು ಪಡೆದುಕೊಂಡಿದೆ. ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆ ಇದೆ. ಆಪ್ಷನ್ಸ್ಗಳು ನೋಡೋಣ. ಮೊದಲನೇದಾಗಿ ಬಿಹಾರ್ ಇದೆ, ಅದೇ ರೀತಿಯಾಗಿ ಎರಡನೇದಾಗಿ ಮಹಾರಾಷ್ಟ್ರ, ಮೂರನೇದಾಗಿ ಪಶ್ಚಿಮ ಬಂಗಾಳ, ನಾಲ್ಕನೇದಾಗಿ ಕೇರಳ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಸಿ, ಕಡಿಯಾಲ ಸೀರೆಗಳು ಪಶ್ಚಿಮ ಬಂಗಾಳ ರಾಜ್ಯಕ್ಕೆ ಸಂಬಂಧಿಸಿವೆ. ಇದಕ್ಕೆ ಇತ್ತೀಚೆಗೆ GI tag ಅನ್ನು ಸಹ ನೀಡಲಾಗಿದೆ. ಅದೇ ರೀತಿಯಾಗಿ ಪಶ್ಚಿಮ ಬಂಗಾಳದಲ್ಲಿ ಸುಂದರ್ಬನ್ಸ್ ಕಂಡು ಬರುತ್ತದೆ. ಈ ಸುಂದರ್ಬನ್ಸ್ ನಲ್ಲಿರುವಂತಹ ಜೇನುತುಪ್ಪಕ್ಕೆ ವಿಶೇಷ GI tag ಅನ್ನು ಸಹ ನೀಡಲಾಗಿದೆ.
ಇನ್ನು ಮುಂದಿನ ಪ್ರಶ್ನೆ, ಪೃಥ್ವಿ ವಿಜ್ಞಾನ ಯೋಜನೆಗೆ ಕೇಂದ್ರ ಸರ್ಕಾರ ಎಷ್ಟು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ 3797 ಕೋಟಿ ರೂಪಾಯಿ, ಇನ್ನು ಎರಡನೇದಾಗಿ 4797 ಕೋಟಿ ರೂಪಾಯಿ, ಅದೇ ರೀತಿಯಾಗಿ ಮೂರನೇದಾಗಿ 5797 ಕೋಟಿ ರೂಪಾಯಿ, ಇನ್ನು ನಾಲ್ಕನೇದು 6797 ಕೋಟಿ ರೂಪಾಯಿ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಬಿ, ಒಟ್ಟು 4797 ಕೋಟಿ ರೂಪಾಯಿಯನ್ನು ಪೃಥ್ವಿ ಯೋಜನೆಗೆ ಕೇಂದ್ರ ಸರ್ಕಾರ ಮೀಸಲಿಟ್ಟಿದೆ. ಈ ಪೃಥ್ವಿ ಯೋಜನೆ ಸಂಬಂಧಿಸಿದ ಯಾವ್ದಪ್ಪ ಅಂದ್ರೆ ಇದು ಸಾಗರ ಹಾಗೂ ವಾತಾವರಣದ ದೀರ್ಘಾವಧಿ ಅಧ್ಯಯನಕ್ಕೆ ಸಂಬಂಧಿಸಿದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಕೃಷ್ಣ ಸ್ವಾಮಿನಾಥನ್, ಅದೇ ರೀತಿಯಾಗಿ ಎರಡನೇದಾಗಿ ದಿನೇಶ್ ಕೆ ತ್ರಿಪಾಠಿ, ಇನ್ನು ಮೂರನೇದಾಗಿ ಸಂಜಯ್ ಜಸ್ಜಿತ್ ಸಿಂಗ್, ನಾಲ್ಕನೇದಾಗಿ ಕಿರಣ್ ದೇಶ್ಮುಖ್ ಎಂಬ ಆಪ್ಷನ್ಸ್ಗಳಿವೆ. ಇದಕ್ಕೆ ಸರಿಯಾದಂತಹ ಉತ್ತರ option B, Dinesh K Tripathi is correct answer. ಈ ಭಾರತೀಯ ನೌಕಾಪಡೆಯ ಮುಖ್ಯಸ್ಥರ ನೇಮಕ ಮಾಡುವವರು ಯಾರಪ್ಪ ಅಂದ್ರೆ ರಾಷ್ಟ್ರಪತಿಯವರು ಇವರನ್ನು ನೇಮಕ ಮಾಡ್ತಾರೆ. ರಾಷ್ಟ್ರಪತಿಯವರು ಭಾರತೀಯ ನೌಕಾಪಡೆಯ ಮುಖ್ಯಸ್ಥರನ್ನು ನೇಮಕ ಮಾಡುತ್ತಾರೆ. ಅದೇ ರೀತಿ ಇವರ ಅಧಿಕಾರಾವಧಿ ಎಷ್ಟಿದೆಯಪ್ಪ ಅಂದ್ರೆ 3 ವರ್ಷ. ಇವರ ಅಧಿಕಾರಾವಧಿ ಇರೋದು 3 ವರ್ಷ ಅಥವಾ ಅವರಿಗೆ 62 ವಯಸ್ಸುಗಳು ಆಗುವವರೆಗೂ ಇವರು ತಮ್ಮ ಹುದ್ದೆಯಲ್ಲಿ ಮುಂದುವರಿಯುತ್ತಾರೆ. 3 ವರ್ಷ ಅಥವಾ 62 ವರ್ಷ. ಇನ್ನು ಮುಂದಿನ ಪ್ರಶ್ನೆ, ಭಾರತ ಮತ್ತು ಯಾವ ದೇಶದ ನಡುವೆ ಜಂಟಿ ಮಿಲಿಟರಿ ವ್ಯಾಯಾಮ ಡೆಸರ್ಟ್ ಸೈಕ್ಲೋನ್ ಅನ್ನು ನಡೆಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ಗಳು ಮೊದಲನೇದಾಗಿ ಮಂಗೋಲಿಯಾ, ಕತಾರ್, ಯುನೈಟೆಡ್ ಅರಬ್ ಎಮಿರೇಟ್ಸ್ ಹಾಗೂ ಬಹರೈನ್ ಎಂಬ ಆಪ್ಷನ್ಸ್ಗಳಿವೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ is correct. Bharat ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಮಧ್ಯೆ ಡೆಸರ್ಟ್ ಸೈಕ್ಲೋನ್ ಸಮರಾಭ್ಯಾಸ ನಡೆಸಲಾಗುತ್ತದೆ. ಅದೇ ರೀತಿಯಾಗಿ ಬರೇ ಸೈಕ್ಲೋನ್ ಸಮರಾಭ್ಯಾಸ ಅಂದ್ರೆ, ಡೆಸರ್ಟ್ ಸೈಕ್ಲೋನ್ ಅಂದ್ರೆ ಭಾರತ ಮತ್ತು UAE ಮಧ್ಯೆ ನಡೆಯುತ್ತದೆ. ಸೈಕ್ಲೋನ್ ಸಮರಾಭ್ಯಾಸ ಅಷ್ಟೇ ಕೇಳಿದರೆ ಭಾರತ ಮತ್ತು ಈಜಿಪ್ಟ್ ಮಧ್ಯೆ ನಡೆಯುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕಾನೂನು ಸೇವಾ ಆಯೋಗದ ಸಮಿತಿಯ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಎ, ನ್ಯಾಯಮೂರ್ತಿ BR Gavai ಅವರನ್ನು ಇತ್ತೀಚೆಗೆ ಸುಪ್ರೀಂ ಕೋರ್ಟಿನ ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಆಸ್ತಿ ಪುನರ್ನಿರ್ಮಾಣ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ಗಳು ಮೊದಲನೇದಾಗಿ ಅಜಯ್ ಕಪೂರ್, ಎರಡನೇದಾಗಿ ಕಿಶನ್ ಕುಮಾರ್ ಹಾಗೂ ಮೂರನೇದಾಗಿ ಪಿ ಸಂತೋಷ್ ಮತ್ತು ನಾಲ್ಕನೇದಾಗಿ ನಟರಾಜನ್ ಸುಂದರ್ ಎಂಬ ಆಪ್ಷನ್ಸ್ಗಳಿವೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ option C is correct. P Santosh ಅವರನ್ನು ರಾಷ್ಟ್ರೀಯ ಆಸ್ತಿ ಪುನರ್ನಿರ್ಮಾಣ ಕಂಪನಿಯ ಮುಖ್ಯಸ್ಥರಾಗಿ ನೇಮಕ ಮಾಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಸಮುದ್ರದ ಮೇಲೆ ಭಾರತದ ಅತಿ ಉದ್ದದ ಸೇತುವೆಯನ್ನು ಯಾರು ಉದ್ಘಾಟಿಸಿದರು? ಸಮುದ್ರದ ಮೇಲೆ ಭಾರತದ ಅತಿ ಉದ್ದದ ಸೇತುವೆಯನ್ನು ಯಾರು ಉದ್ಘಾಟಿಸಿದರು ಎಂಬ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ನರೇಂದ್ರ ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್, ಅನುರಾಗ್ ಠಾಕೂರ್. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಎ is correct. Narendra Modi ಅವರು ಇತ್ತೀಚೆಗೆ ಭಾರತದ ಅತಿ ಉದ್ದದ ಸಮುದ್ರ ಸೇತುವೆಯನ್ನು ಉದ್ಘಾಟಿಸಿದರು. ಇದಕ್ಕೆ ಹೆಸರೇನು ಕೊಟ್ಟಿದ್ದಾರೆ? ಅಟಲ್ ಸೇತುವೆ ಎಂಬ ಹೆಸರನ್ನು ಕೊಟ್ಟಿದ್ದಾರೆ. ಇದು ಭಾರತದ ಸಮುದ್ರದ ಮೇಲೆ ನಿರ್ಮಾಣವಾದಂತಹ ಅತಿ ಉದ್ದದ ಸೇತುವೆ ಆಗಿದೆ. ಇದು ಮುಂಬೈನಿಂದ, ಎಲ್ಲಿಂದ ಅಂದ್ರೆ ಮುಂಬೈ ಟು ನವಿ ಮುಂಬೈವರೆಗೆ ಸಂಪರ್ಕಿಸುತ್ತದೆ. ಮುಂಬೈ ಟು ನವಿ ಮುಂಬೈ. ಇದರ ಒಟ್ಟು ಉದ್ದ ಎಷ್ಟಿದೆಯಪ್ಪ ಅಂದ್ರೆ 21.8 ಕಿಲೋಮೀಟರ್ ಇದೆ. 21.8 ಕಿಲೋಮೀಟರ್. ಇನ್ನು ಮುಂದಿನ ಪ್ರಶ್ನೆ, ಯಾವ ಎರಡು ನಗರಗಳು ಸ್ವಚ್ಛ ಸಮೀಕ್ಷೆ 2023ರಲ್ಲಿ ಸ್ವಚ್ಛ ಗಂಗಾ ನಗರ ಪ್ರಶಸ್ತಿಯನ್ನು ಪಡೆದುಕೊಂಡಿವೆ? ಆಪ್ಷನ್ ಎ ವಾರಣಾಸಿ ಮತ್ತು ಕಾನ್ಪುರ್, ಆಪ್ಷನ್ ಬಿ ವಾರಣಾಸಿ ಮತ್ತು ಪ್ರಯಾಗ್ರಾಜ್, ಆಪ್ಷನ್ ಸಿ ಕಾನ್ಪುರ್ ಮತ್ತು ಪ್ರಯಾಗ್ರಾಜ್, ಆಪ್ಷನ್ ಡಿ ಪ್ರಯಾಗ್ರಾಜ್ ಮತ್ತು ಗಾಜಿಪುರ್. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ is correct. Varanasi ಮತ್ತು ಪ್ರಯಾಗ್ರಾಜ್ ಅನ್ನು ಸ್ವಚ್ಛ ಗಂಗಾ ನಗರಗಳಲ್ಲಿ ಆಯ್ಕೆ ಮಾಡಲಾಗಿದೆ. ಈ ಒಂದು ವರದಿಯನ್ನು ಬಿಡುಗಡೆ ಮಾಡುವಂತಹ ಇಲಾಖೆ ಯಾವುದಪ್ಪ ಅಂದ್ರೆ ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯವು ಈ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತದೆ. ಅದೇ ರೀತಿಯಾಗಿ 2023ರಲ್ಲಿ ಸ್ವಚ್ಛ ನಗರವಾಗಿ ಆಯ್ಕೆಯಾದವು ಯಾವಪ್ಪ ಅಂದ್ರೆ, ಯಾವ ನಗರಗಳಪ್ಪ ಅಂದ್ರೆ ಮಧ್ಯಪ್ರದೇಶದ ಇಂದೋರ್ ಹಾಗೂ ಗುಜರಾತ್ನ ಸೂರತ್, ಗುಜರಾತ್ನ ಸೂರತ್. ಇನ್ನು ಮುಂದಿನ ಪ್ರಶ್ನೆ, ಹಾಕಿ ಪಂದ್ಯಾವಳಿಗಳನ್ನು ಪ್ರಸಾರ ಮಾಡುವ ಒಪ್ಪಂದಕ್ಕೆ ಅಂತಾರಾಷ್ಟ್ರೀಯ ಹಾಕಿ ಫೆಡರೇಷನ್ ಯಾರೊಂದಿಗೆ ಸಹಿ ಹಾಕಿದೆ ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ ಏನಿದೆಪ್ಪ ಅಂದ್ರೆ, ಮೊದಲನೇದಾಗಿ ಡಿಸ್ನಿ ಹಾಟ್ಸ್ಟಾರ್, ಎರಡನೇದಾಗಿ ವಯಕಾಮ್ 18, ಅದೇ ರೀತಿಯಾಗಿ ಮೂರನೇದಾಗಿ ದೂರದರ್ಶನ, ಇನ್ನು ಕೊನೆಯದಾಗಿ ಅಮೆಜಾನ್ ಪ್ರೈಮ್ ಎಂಬ ನಾಲ್ಕು ಆಪ್ಷನ್ಸ್ಗಳಿವೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವಪ್ಪ ಅಂದ್ರೆ ವಯಾಕಾಮ್ 18. Option B is correct. Viacom 18 ಇವರು ಹಾಕಿ ಪಂದ್ಯಾವಳಿಗಳನ್ನು ಪ್ರಸಾರ ಮಾಡಲು 2023ರಿಂದ 2027ರವರೆಗೆ, 2023ರಿಂದ 2027ರವರೆಗೆ ಹಾಕಿ ಪಂದ್ಯಾವಳಿಯನ್ನು ಪ್ರಸಾರ ಮಾಡಲು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಐಐಟಿ ಮದ್ರಾಸ್ನ ಹೊಸ ಕ್ಯಾಂಪಸ್ ಅನ್ನು ಯಾವ ದೇಶದಲ್ಲಿ ತೆರೆಯಲಾಗುತ್ತದೆ? ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಆಪ್ಷನ್ಸ್ಗಳು ಯಾವಪ್ಪ ಅಂದ್ರೆ, ಮೊದಲನೇದಾಗಿ ಶ್ರೀಲಂಕಾ, ನೇಪಾಳ್, ಭೂತಾನ್ ಹಾಗೂ ಬಾಂಗ್ಲಾದೇಶ್ ಆಪ್ಷನ್ಸ್ ಇವೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಎ ಶ್ರೀಲಂಕಾ. ಶ್ರೀಲಂಕಾದಲ್ಲಿ ಐಐಟಿ ಮದ್ರಾಸ್ನ ಹೊಸ ಕ್ಯಾಂಪಸ್ ಅನ್ನು ತೆರೆಯಲಾಗುತ್ತಿದೆ.
ಈ ಹಿಂದೆ 2023 ನವೆಂಬರ್ನಲ್ಲಿ, 2023ರ ನವೆಂಬರ್ನಲ್ಲಿ IIT Madras ಒಂದು ಕ್ಯಾಂಪಸ್ ಅನ್ನು ಬೇರೆ ದೇಶದಲ್ಲಿ ಉದ್ಘಾಟನೆ ಮಾಡಿತ್ತು. ಎಲ್ಲಿ ಸ್ಥಾಪಿಸ್ತಪ್ಪ ಅಂದ್ರೆ ತಾಂಜೇನಿಯಾದ ಜಿಂಜಿವಾರ್ನಲ್ಲಿ, ತಾಂಜೇನಿಯಾದ ಜಿಂಜಿವಾರ್ನಲ್ಲಿ 2023ರ ನವೆಂಬರ್ನಲ್ಲಿ IIT Madras ತನ್ನ ಹೊಸ ಕ್ಯಾಂಪಸ್ ಅನ್ನು ಸ್ಥಾಪಿಸಿದೆ. ಇನ್ನು ಮುಂದಿನ ಪ್ರಶ್ನೆ, ಚಂದುಬಿ ಮಹೋತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳ ಬಗ್ಗೆ ನೋಡಿಕೊಳ್ಳೋದಾದ್ರೆ, ಮೊದಲನೇದಾಗಿ ಬಿಹಾರ್, ಎರಡನೇದಾಗಿ ಅಸ್ಸಾಂ, ಮೂರನೇದಾಗಿ ಪಶ್ಚಿಮ ಬಂಗಾಳ ಹಾಗೂ ನಾಲ್ಕನೇದಾಗಿ ಹರಿಯಾಣ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ option C is, sorry, option B is correct, Assam. Assam ರಾಜ್ಯದ ಚಂದುಬಿ ಸರೋವರದಲ್ಲಿ ಈ ಚಂದುಬಿ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಇದು ಯಾವಾಗ ಆಚರಣೆ ಮಾಡ್ತಾರಪ್ಪ ಅಂದ್ರೆ ಜನವರಿಯಿಂದ, ಹೊಸ ವರ್ಷದ ಪ್ರಾರಂಭ ದಿನದಿಂದ ಜನವರಿ 5ನೇ ತಾರೀಕುವರೆಗೂ ಈ ಒಂದು ಉತ್ಸವವನ್ನು ಆಚರಣೆ ಮಾಡಲಾಗುತ್ತದೆ. ಇತ್ತೀಚೆಗೆ 43ನೇ ಯುನೆಸ್ಕೋ ಸೈಟ್ ಆಗಿ, 43 ಯುನೆಸ್ಕೋ ಸೈಟ್ ಆಗಿ ಅಸ್ಸಾಂನ ಮೊಯಿಡಮ್ಸ್ ಸಹ ಆಯ್ಕೆ ಆಗಿದ್ದಾವೆ. ಅಸ್ಸಾಂನ ಮೊಯಿಡೋಮ್ಸ್ ಇವು 43ನೇ ಯುನೆಸ್ಕೋ ಸೈಟ್ ಆಗಿ ಸಹ ಇತ್ತೀಚೆಗೆ ಆಯ್ಕೆಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಈ ವರ್ಷ ಜುಲೈನಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಥವಾ ಯಾವ ದೇಶ ಆಯ್ಕೆಯಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ಗಳು ಮೊದಲನೇದಾಗಿ ಜಪಾನ್, ಎರಡನೇದಾಗಿ ಫ್ರಾನ್ಸ್, ಮೂರನೇದಾಗಿ ನೇಪಾಳ್ ಹಾಗೂ ನಾಲ್ಕನೇದಾಗಿ ಭಾರತ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಭಾರತ. ಇತ್ತೀಚೆಗೆ ಭಾರತದ ನವದೆಹಲಿಯಲ್ಲಿ 46ನೇ ಯುನೆಸ್ಕೋ ವಿಶ್ವ ಪರಂಪರೆಯ ಸಮಿತಿಯ ಸಭೆ ನಡೆದಿತ್ತು. ಹೀಗಾಗಿ ಭಾರತ ದೇಶವು ಈ ಒಂದು ಈ ಸಮಿತಿಯ ಅಧ್ಯಕ್ಷರಾಗಿ ಸಹ ಆಯ್ಕೆಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ವಾಲ್ಮಾರ್ಟ್ ಮಾಲೀಕತ್ವದ ಫಿನ್ಟೆಕ್ ಸಂಸ್ಥೆಯಾದ ಫೋನ್ಪೇಯನ್ನು ಅಂತಾರಾಷ್ಟ್ರೀಯ ಪಾವತಿಯ ಫೋನ್ಪೇ ತನ್ನ ಅಂತಾರಾಷ್ಟ್ರೀಯ ಪಾವತಿಯ ವ್ಯವಹಾರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ, ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಯಾರನ್ನು ನೇಮಕ ಮಾಡಿದೆ ಎಂಬ ಪ್ರಶ್ನೆ ಇದೆ. ಯಾರನ್ನು ನೇಮಕ ಮಾಡಿದೆ? ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ರಿತೇಶ್ ಪೈ. ಫೋನ್ಪೇ ಇದು ಭಾರತದ ಬೆಂಗಳೂರು ಮೂಲದ ಸಂಸ್ಥೆ, ಬೆಂಗಳೂರು ಮೂಲದ ಕಂಪನಿಯಾಗಿದೆ. ಇದನ್ನು 2015ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗಿದೆ. ಇದರ ಕೇಂದ್ರ ಕಚೇರಿ ಫೋನ್ಪೇ ಇರೋದು ಸಹ ಬೆಂಗಳೂರಿನಲ್ಲಿದೆ. ಇನ್ನು ಮುಂದಿನ ಪ್ರಶ್ನೆ, ಫ್ರಾನ್ಸ್ನ ಹೊಸ ಪ್ರಧಾನಮಂತ್ರಿಯಾಗಿ ಯಾರನ್ನು ನೇಮಕ ಮಾಡಲಾಗಿದೆ ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳುವುದಾದ್ರೆ, ಮೊದಲನೇದಾಗಿ ಎಲಿಜಬೆತ್ ಬೋರ್ನ್ ಹಾಗೂ ಎರಡನೇದಾಗಿ ಗೆಬ್ರಿಯಲ್ ಅಟಲ್, ಇನ್ನು ಮೂರನೇದಾಗಿ ಸೆಬಾಸ್ಟಿಯನ್ ಲೆಕೋರ್ನೋ, ನಾಲ್ಕನೇದಾಗಿ ಎಮ್ಯಾನುಯಲ್ ಮ್ಯಾಕ್ರನ್. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option B is correct. Gabriel Attal ಅವರನ್ನು ಫ್ರಾನ್ಸ್ ದೇಶದ ಪ್ರಧಾನಮಂತ್ರಿಯಾಗಿ ನೇಮಕ ಮಾಡಲಾಗಿದೆ. ಎಲ್ಲರೂ ಕನ್ಫ್ಯೂಷನ್ ಆಗ್ತಾರೆ. ಎಲ್ಲಿಪ್ಪ ಅಂದ್ರೆ ಇಮ್ಯಾನುಯಲ್ ಮ್ಯಾಕ್ರನ್ ಅಂತ ತಿಳ್ಕೊತಾರೆ.
ಈ ಎಮಾನ್ಯುಯಲ್ ಮ್ಯಾಕ್ರನ್ ಇವರು ಫ್ರಾನ್ಸ್ ದೇಶದ ಅಧ್ಯಕ್ಷರಾಗಿದ್ದಾರೆ. ಈ ಗೆಬ್ರಿಯಲ್ ಅಟಲ್ ಇವರು 34ನೇ ವಯಸ್ಸಿನಲ್ಲಿ ಫ್ರಾನ್ಸ್ನ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿ ಫ್ರಾನ್ಸ್ನಲ್ಲಿ ಅತ್ಯಂತ ಕಿರಿಯ ವ್ಯಕ್ತಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ ಎಂಬ ಇತಿಹಾಸವನ್ನು ಸಹ ನಿರ್ಮಿಸಿದ್ದಾರೆ. ಇವರು ಸಲಿಂಗಕಾಮಿ ಸಹ ಆಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆಯ ಮುಖ್ಯ ಅತಿಥಿ ಯಾರು ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ option C is correct, Mohammed bin Zayed Al Nahyan. ಇವರು UAE ದೇಶದ ಅಧ್ಯಕ್ಷರಾಗಿದ್ದಾರೆ. ಯಾರಪ್ಪ ಅಂದ್ರೆ ಇವರು UAE ದೇಶದ ಅಧ್ಯಕ್ಷರಾಗಿದ್ದಾರೆ. ಇವರು ಭಾರತದಲ್ಲಿ ನಡೆದಂತ, ಭಾರತದ ಗುಜರಾತ್ನ ಗಾಂಧಿನಗರದಲ್ಲಿ ನಡೆದಂತ 10ನೇ ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆಯ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಈ ಒಂದು ಸಭೆಯನ್ನು ಉದ್ಘಾಟನೆ ಮಾಡಿದವರು ನಮ್ಮ ಭಾರತದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಈ ಒಂದು ಶೃಂಗಸಭೆಯನ್ನು ಉದ್ಘಾಟನೆ ಮಾಡಿದ್ದರು. ಇನ್ನು ಮುಂದಿನ ಪ್ರಶ್ನೆ, ಭಾರತೀಯ ನೌಕಾಪಡೆಯು ಇತ್ತೀಚೆಗೆ ಯಾವ ಹಡಗನ್ನು ನಿಷ್ಕ್ರಿಯಗೊಳಿಸಿದೆ? ಇದಕ್ಕೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಮೊದಲನೇದಾಗಿ INS Khanderi, ಎರಡನೇದಾಗಿ INS cheetah ಹಾಗೂ ಮೂರನೇದಾಗಿ INS Karanj, ಇನ್ನು ನಾಲ್ಕನೇದಾಗಿ INS Vela. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ option B, INS Cheetah. INS Cheetah ಇದು ಭಾರತೀಯ ನೌಕಾಪಡೆಗೆ ಸೇರ್ಪಡೆ ಆಗಿದ್ದು ಯಾವಾಗಪ್ಪ ಅಂದ್ರೆ 1984ರಲ್ಲಿ INS cheetah ಇದು ಭಾರತೀಯ ನೌಕಾಪಡೆಗೆ ಸೇರ್ಪಡೆ ಆಗಿತ್ತು. ಇದು ಇತ್ತೀಚೆಗೆ ಈ ಹಡಗನ್ನು ನಿಷ್ಕ್ರಿಯಗೊಳಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 75ನೇ ಎಮ್ಮಿ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಾಟಕ ಸರಣಿ ಶೀರ್ಷಿಕೆಯನ್ನು ಯಾರು ಗೆದ್ದಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋದಾದ್ರೆ, ಮೊದಲನೇದು ಸಕ್ಸೆಸಿಯನ್, ಎರಡನೇದು the beer, ಇನ್ನು ಮೂರನೇದಾಗಿ the white lotus ಹಾಗೂ ನಾಲ್ಕನೇದಾಗಿ ಜೂರಿ ಡ್ಯೂಟಿ. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ option A is correct, Succession. ಇವರು ಅತ್ಯುತ್ತಮ ನಾಟಕ ಸರಣಿಗಳಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಅದೇ ರೀತಿಯಾಗಿ the beer ಎಂಬುದು ಅತ್ಯುತ್ತಮ ಹಾಸ್ಯ ಚಿತ್ರದಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತ ಮತ್ತು ಯಾವ ದೇಶದ ನಡುವೆ ಸಮುದ್ರಯಾನದಂತ ಆಯುತಾಯುವನ್ನು ನಡೆಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಆಯುತಾಯು, ಇದಕ್ಕೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋದಾದ್ರೆ, ಮೊದಲನೆಯದು ಥೈಲ್ಯಾಂಡ್, ಇನ್ನು ಎರಡನೇದಾಗಿ ಜಪಾನ್, ಮೂರನೇದಾಗಿ ವಿಯೆಟ್ನಾಂ ಇದೆ. ಅದೇ ರೀತಿಯಾಗಿ ನಾಲ್ಕನೇದಾಗಿ ಫ್ರಾನ್ಸ್ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ option A is correct, Thailand ಮತ್ತು ಭಾರತದ ಮಧ್ಯೆ ಆಯುತಾಯು ಎಂಬ ಸಮುದ್ರಯಾನವನ್ನು ನಡೆಸಲಾಗುತ್ತದೆ. ಅದೇ ರೀತಿಯಾಗಿ ಭಾರತ ಮತ್ತು ಜಪಾನ್ನ ಮಧ್ಯೆ ಜಿಮೆಕ್ಸ್ ಎಂಬ ನೌಕಾ ಸಮರಾಭ್ಯಾಸವನ್ನು ಸಹ ನಡೆಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಪ್ರಸಿದ್ಧ ಶಾಸ್ತ್ರೀಯ ಗಾಯಕಿ ಪ್ರಭಾ ಅತ್ರೆ ಅವರು ಯಾವ ಘರಾನಾಗೆ ಸೇರಿದವರು ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋದಾದ್ರೆ, ಮೊದಲನೇದಾಗಿ ಗ್ವಾಲಿಯರ್ ಘರಾನ ಇದೆ, ಎರಡನೇದಾಗಿ ಪಟಿಯಾಲ ಘರಾನ, ಇನ್ನು ಮೂರನೇದಾಗಿ ಕಿರಾಣ ಘರಾನ ಅಂತಿದೆ ಹಾಗೂ ಕೊನೆಯದಾಗಿ ರಾಂಪುರ್ ಘರಾನ ಅಂತಿದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option C is correct. Kirana gharana ಎಂಬ ಪ್ರಸಿದ್ಧ ಶಾಸ್ತ್ರೀಯ ಗಾಯಕಿಯಾದಂಥ ಪ್ರಭಾ ಅತ್ರೆ ಇವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವರು ಪುಣೆಯಲ್ಲಿ ಜನಿಸಿದ್ದರು, ಪುಣೆಯಲ್ಲಿ, ಹಾಗೂ ಇವರು ನಿಧನರಾಗಿದ್ದು ಸಹ ಪುಣೆಯಲ್ಲಿ ನಿಧನರಾಗಿದ್ದಾರೆ. ಇವರಿಗೆ ಪದ್ಮಶ್ರೀ, ಪದ್ಮಭೂಷಣ ಹಾಗೂ ಪದ್ಮವಿಭೂಷಣ ಅವಾರ್ಡನ್ನು ಸಹ ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಅತ್ಯುತ್ತಮ ಫಿಫಾ ಪುರುಷರ ಆಟಗಾರರ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋದಾದ್ರೆ, ಮೊದಲನೇದಾಗಿ ಎರ್ಲಿಂಗ್ ಹಾಲೆಂಡ್, ಎರಡನೇದಾಗಿ ಲಿಯೋನಲ್ ಮೆಸ್ಸಿ, ಮೂರನೇದಾಗಿ ಕೈಲಿಯನ್ ಎಂಬಾಪೆ ಹಾಗೂ ನಾಲ್ಕನೇದಾಗಿ ಪೆಪ್ ಗಾರ್ಡಿಯೋಲಾ ಎಂಬ ಆಪ್ಷನ್ಸ್ಗಳಿವೆ. ಇದಕ್ಕೆ ಸರಿಯಾದಂತಹ ಉತ್ತರ option B, Lionel Messi is correct answer. Lionel Messi ಇವರಿಗೆ 2023ರ ಫಿಫಾ ಅತ್ಯುತ್ತಮ ಪುರುಷರ ಆಟಗಾರ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, T20 ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಅತಿ ಹೆಚ್ಚು ರನ್, ಅತಿ ಹೆಚ್ಚು ಶತಕಗಳನ್ನು ಗಳಿಸಿದಂತಹ ಬ್ಯಾಟ್ಸ್ಮನ್ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಮೊದಲನೇದಾಗಿ ವಿರಾಟ್ ಕೊಹ್ಲಿ ಅವರಿದ್ದಾರೆ, ಎರಡನೇದಾಗಿ ಡೇವಿಡ್ ವಾರ್ನರ್, ಮೂರನೇದಾಗಿ ಸೂರ್ಯಕುಮಾರ್ ಯಾದವ್, ನಾಲ್ಕನೇದಾಗಿ ರೋಹಿತ್ ಶರ್ಮಾ ಆಪ್ಷನ್ಸ್ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ option D is correct. Rohit Sharma ಇವರು T20 ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಅತಿ ಹೆಚ್ಚು ಶತಕಗಳನ್ನು ಹೊಡೆದಂತಹ ಆಟಗಾರರಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಳ್ಳೋಣ. ಇತ್ತೀಚೆಗೆ ಸುರಕ್ಷಿತ ಸೇನಾ ಮೊಬೈಲ್ ಪರಿಸರ ವ್ಯವಸ್ಥೆ ಸಂಭವನ್ನು ಯಾರು ಪ್ರಾರಂಭಿಸಿದರು ಎಂಬ ಪ್ರಶ್ನೆ ಇದೆ. ಈ ಸಂಭವ್ ಎಂಬುದು ಇದು ಮೊಬೈಲ್ ಅಪ್ಲಿಕೇಶನ್ ಆಗಿದೆ. ಇದನ್ನು ಪ್ರಾರಂಭಿಸಿದವರು ಯಾರು ಎಂಬ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ, ಮೊದಲನೇದಾಗಿ ಭಾರತೀಯ ನೌಕಾಪಡೆ, ಅದೇ ರೀತಿಯಾಗಿ ಎರಡನೆಯದಾಗಿ ಭಾರತೀಯ ವಾಯುಪಡೆ, ಇನ್ನು ಮೂರನೇದಾಗಿ ಭಾರತೀಯ ಸೇನೆ ಹಾಗೂ ನಾಲ್ಕನೇದಾಗಿ ಭಾರತೀಯ ಕೋಸ್ಟ್ ಗಾರ್ಡ್ ಆಪ್ಷನ್ಸ್ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತೀಯ ಸೇನೆ. ಭಾರತೀಯ ಸೇನೆಯು ಇತ್ತೀಚೆಗೆ ಸೇನಾ ಮೊಬೈಲ್ ಪರಿಸರ ವ್ಯವಸ್ಥೆಯಾದಂತ ಸಂಭವ್ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ. ಈ ಸಂಭವ್ ಅಪ್ಲಿಕೇಶನ್ ಅಲ್ಲಿ 5G ತಂತ್ರಜ್ಞಾನವನ್ನು ಸಹ ಬಳಸಿಕೊಳ್ಳಲಾಗಿದೆ. 5G ತಂತ್ರಜ್ಞಾನ ಬಳಸಿಕೊಳ್ಳಲಾಗಿದೆ. ಇದು ನಮ್ಮ ದೇಶದಲ್ಲಿ ದೇಶೀಯವಾಗಿ ನಿರ್ಮಾಣ ಮಾಡಲಾಗಿದೆ ಇದನ್ನ. ಇನ್ನು ಮುಂದಿನ ಪ್ರಶ್ನೆ, ಪೂರ್ವ ನೌಕಾ ಕಮಾಂಡ್ನ ಮುಖ್ಯ ಸಿಬ್ಬಂದಿ ಅಧಿಕಾರಿಯಾಗಿ ಮುಖ್ಯ ಸಿಬ್ಬಂದಿ ಅಧಿಕಾರಿ ಅಂದ್ರೆ ಕಾರ್ಯಾಚರಣೆಯ ಅಧಿಕಾರಿಯಾಗಿ ಯಾರು ನೇಮಕಗೊಂಡಿದ್ದಾರೆ ಪ್ರಶ್ನೆ ಇದೆ. ಇದಕ್ಕೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಮೊದಲನೇದಾಗಿ ಶಂತನು ಝಾ ಹಾಗೂ ಎರಡನೇದಾಗಿ ಅಜಯ್ ಅರೋರಾ, ಮೂರನೇದಾಗಿ ರಾಜೇಂದ್ರ ಶೆರ್ಗಿಲ್ ಹಾಗೂ ನಾಲ್ಕನೇದಾಗಿ ವಿನಯ್ ಸಿನ್ಹಾ ಆಪ್ಷನ್ಸ್ಗಳಿವೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option A is correct, Shantanu Jha.
ಈ ಭಾರತೀಯ ಪೂರ್ವ ಕಮಾಂಡ್ನ ಮುಖ್ಯ ಸಿಬ್ಬಂದಿ ಅಧಿಕಾರಿಯಾಗಿ ಇತ್ತೀಚೆಗೆ ಶಂತನು ಝಾ ಅವರು ನೇಮಕ ಮಾಡಲಾಗಿದೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆಪ್ಪ ಅಂದ್ರೆ, ಪೂರ್ವ ಕಮಾಂಡ್ನ ಕೇಂದ್ರ ಕಚೇರಿ ಇರೋದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿದೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ಪೂರ್ವ ನೌಕಾಪಡೆಯ ಕೇಂದ್ರ ಕಚೇರಿ ಕಂಡುಬರುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಮಹತಾರಿ ವಂದನಾ ಯೋಜನೆಯನ್ನು ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಪ್ರಾರಂಭಿಸಿದೆ ಎಂಬ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಮೊದಲನೇದಾಗಿ ಮಧ್ಯಪ್ರದೇಶ, ಎರಡನೇದಾಗಿ ಛತ್ತೀಸ್ಗಢ ಇದೆ ಹಾಗೂ ಮೂರನೇದಾಗಿ ಬಿಹಾರ ಇದೆ, ಇನ್ನು ನಾಲ್ಕನೇದಾಗಿ ಅಸ್ಸಾಂ ರಾಜ್ಯ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option B Chhattisgarh is correct. Chhattisgarh ರಾಜ್ಯದಲ್ಲಿ ಮಹತಾರಿ ವಂದನ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಒಂದು ಯೋಜನೆಯಲ್ಲಿ ಅಲ್ಲಿರುವಂತಹ ಮಹಿಳೆಯರಿಗೆ ಪ್ರತಿ ತಿಂಗಳಿಗೆ 1,000 ರೂಪಾಯಿ ನೀಡಲಾಗುತ್ತದೆ. ಪ್ರತಿ ತಿಂಗಳು ಅಲ್ಲಿರುವಂತಹ ಮಹಿಳೆಯರಿಗೆ 1,000 ರೂಪಾಯಿ ನೀಡಲಾಗುತ್ತಿದೆ. ಒಂದು ವರ್ಷದಲ್ಲಿ ಒಟ್ಟು ಅವರಿಗೆ 12,000 ರೂಪಾಯಿ. ಒಂದು ವರ್ಷದಲ್ಲಿ ಟೋಟಲ್ ಒಟ್ಟಾಗಿ ಅವರಿಗೆ ಮಹಿಳೆಯರಿಗೆ 12,000 ರೂಪಾಯಿಗಳನ್ನು ನೀಡಲಾಗುತ್ತದೆ. ಈ ಒಂದು ಯೋಜನೆಯು ಮಧ್ಯಪ್ರದೇಶ ರಾಜ್ಯದಲ್ಲಿ ಜಾರಿಗೆ ತಂದಂತ ಲಾಡ್ಲಿ ಬ್ರಾಹ್ಮಣ ಯೋಜನೆ, ಲಾಡ್ಲಿ ಬ್ರಾಹ್ಮಣ ಯೋಜನೆಯಿಂದ ಪ್ರಭಾವಿತವಾಗಿದೆ. ಅಂದ್ರೆ ಮಧ್ಯಪ್ರದೇಶ ರಾಜ್ಯದಲ್ಲಿ ಸಹ ಇದೇ ತರಹದ ಒಂದು ಯೋಜನೆಯನ್ನು ತಗೊಂಡು ಬಂದಿದ್ರು. ಆ ಒಂದು ಯೋಜನೆಯನ್ನು ಛತ್ತೀಸ್ಗಢ ರಾಜ್ಯದಲ್ಲಿ ಸಹ ಇತ್ತೀಚೆಗೆ ಪ್ರಾರಂಭಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 2022-23ರ ಋತುವಿನಲ್ಲಿ ಬಿಸಿಸಿಐ ಪ್ರಶಸ್ತಿಗಳು 2024ರಲ್ಲಿ ಪಾಲಿ ಉಮ್ರಿಗರ್ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ಜಸ್ಪ್ರೀತ್ ಬುಮ್ರಾ ಹಾಗೂ ಎರಡನೇದಾಗಿ ಮೊಹಮ್ಮದ್ ಶಮಿ, ಮೂರನೇದಾಗಿ ಶುಭಮನ್ ಗಿಲ್ ಹಾಗೂ ನಾಲ್ಕನೇದಾಗಿ ರವಿಚಂದ್ರನ್ ಅಶ್ವಿನ್ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ option C is correct. Shubman Gill ಅವರಿಗೆ ಪಾಲಿ ಉಮ್ರಿಗರ್ ಪ್ರಶಸ್ತಿ 2022-23 ಋತುವಿನಲ್ಲಿ ನೀಡಲಾಗಿದೆ. ಇನ್ನು ಮೊಹಮ್ಮದ್ ಶಮಿ ಅವರಿಗೆ ಇತ್ತೀಚೆಗೆ ಅರ್ಜುನ ಪ್ರಶಸ್ತಿಯನ್ನು ಸಹ ನೀಡಲಾಗಿದೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ವಿಡಿಯೋ ಲಿಂಕ್ ಅನ್ನು ಶೇರ್ ಮಾಡಿ. ಧನ್ಯವಾದಗಳು.